ಶುಭೋದಯ, ನಮಸ್ಕಾರ. Welcome to Yoyo Kannada. Yoyo T V ಕನ್ನಡದ ವತಿಯಿಂದ ನೀವು ಪ್ರತಿ ವಾರ ವಾರ ಭವಿಷ್ಯವನ್ನ ಕೇಳುತ್ತೀರಿ. ಬನ್ನಿ ಈಗ ನೋಡೋಣ ಈ ವಾರದ ವಾರ ಭವಿಷ್ಯವನ್ನ. ಮೇ ನಾಲ್ಕರಿಂದ ಮೇ ಹತ್ತರವರೆಗೆ, ಅಂದರೆ ಭಾನುವಾರದಿಂದ ಶನಿವಾರದವರೆಗಿನ ರಾಶಿ ಫಲಗಳು ಇದೀಗ ನಿಮ್ಮ ಮುಂದೆ. ಮೊದಲಿಗೆ ಮೇಷರಾಶಿಯನ್ನ ನೋಡೋಣ. ಮೇಷರಾಶಿಯವರಿಗೆ ವಾರವು ನಿಮ್ಮ ಪಾಲಿಗೆ ಸಾಮಾನ್ಯ ವಾರ ಅನಿಸುತ್ತದೆ. ಪ್ರೇಮ ಸಂಬಂಧದಲ್ಲಿದ್ದರೆ ಆ ಸಂಬಂಧವನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಯಬಹುದು. ಮನೆಯಲ್ಲಿ ಎದುರಾಗುವ ಅಡಚಣೆಗಳು ಸಂಘರ್ಷವನ್ನ ಉಂಟು ಮಾಡಬಹುದು. ಪರಿಸ್ಥಿತಿಯನ್ನ ಸಹನೆಯಿಂದ ಎದುರಿಸಲು ಪ್ರಯತ್ನಿಸಿ. ಹಣಕಾಸಿಗೆ ಸಂಬಂಧಪಟ್ಟಂತೆ ಈ ವಾರವು ಒಳ್ಳೆಯದು. ಅನಗತ್ಯ ವೆಚ್ಚಗಳನ್ನು ಕಡಿತಗೊಳಿಸಿ ಹಣವನ್ನು ಉಳಿಸಲು ಪ್ರಯತ್ನ ನಡೆಸುತ್ತೀರಿ. ಇತರರಿಗೆ ಹಣವನ್ನು ಸಾಲ ನೀಡಲು ಹೋಗಬೇಡಿ, ಹಿಂಪಡೆಯುವುದು ಕಷ್ಟ ಆಗಬಹುದು. ಉದ್ಯೋಗದಲ್ಲಿರುವವರು ತಾಳ್ಮೆಯಿಂದ ವರ್ತಿಸಬೇಕು ಹಾಗೂ ತಮ್ಮ ವರ್ತನೆಯ ಮೇಲೆ ಹಿಡಿತ ಸಾಧಿಸಬೇಕು. ಆಗ ಮಾತ್ರವೇ ಸಹೋದ್ಯೋಗಿಗಳೊಂದಿಗೆ ಉತ್ತಮ ಬಾಂಧವ್ಯವನ್ನ ಕಾಪಾಡಿ ಕೆಲಸವನ್ನ ಸುಗಮವಾಗಿ ಮುಂದುವರಿಸಬಹುದು. ವೃಷಭ ರಾಶಿ. ಲಲಿತಾ ಸಹಸ್ರನಾಮ ಪಾರಾಯಣದ ಮಹತ್ವ ಹೆಚ್ಚಾಗಿರುತ್ತದೆ. ಶನಿ ಮತ್ತು ರಾಹು ಸಂಯುಕ್ತವಾಗಿರೋದು ಕೆಲವು ಬದಲಾವಣೆಗಳನ್ನು ನೀಡುತ್ತವೆ. ಯುದ್ಧ ಭೀತಿಯ ಹೊಸ್ತಿಲಲ್ಲಿ ತಾಳ್ಮೆಯಿಂದ ವರ್ತನೆ ಅಗತ್ಯ. ವಿವೇಕದಿಂದ ನಡೆದುಕೊಂಡ್ರೆ ನಿಮ್ಮೊಳಗಿನ ಶಕ್ತಿ ಸಿಂಹದ ಗರ್ಜನೆಗಿಂತ ಪ್ರಬಲವಾಗಿರುತ್ತದೆ. ಇನ್ನು ಮುಂದಿನ ರಾಶಿ ಮಿಥುನ. ಮಿಥುನ ರಾಶಿಯವರಿಗೆ ಈ ವಾರ ಸುಧಾರಿಸಿಕೊಳ್ಳುವ ಕಾಲ ಮೇ ಹದಿಮೂರರ ನಂತರ ಬರುತ್ತೆ. ದೇವರಲ್ಲಿ ಅಪಾರ ನಂಬಿಕೆ ಇಟ್ಕೊಳ್ಬೇಕು. ಹಿರಿಯರನ್ನ ಗೌರವಿಸಬೇಕು. ಪುಣ್ಯಶಾಲಿಗಳಾಗಿ ಬದುಕಬೇಕಾದ್ರೆ ಪುಣ್ಯವಂತರನ್ನ, ಮಹಾತ್ಮರನ್ನ ದರ್ಶಿಸಬೇಕು. ಶುಭವಾರವಾಗಿದೆ. ಕಟಕ ರಾಶಿ. ಕಟಕ ರಾಶಿಯವರಿಗೆ ಜಲರಾಶಿ ಎಂದೇ ಕರೆಯಲ್ಪಡುವ ಈ ರಾಶಿಗೆ ಏಕಾದಶದಲ್ಲಿರುವ ಗುರು, ಒಂಬತ್ತರ ಶನಿಯು ಅತ್ಯಂತ ಲಾಭವನ್ನ ನೀಡುವನ್ನ ಕಾಲ. ಪಾರ್ವತಿ ಪರಮೇಶ್ವರನ್ನ ಪ್ರದೋಷ ಕಾಲದಲ್ಲಿ ಪೂಜಿಸಿಕೊಳ್ಳಿ. ಮನಸ್ಸಿಗೆ ಶಾಂತಿ ಸಿಗುತ್ತದೆ, ದೇಹಕ್ಕೆ ಆರೋಗ್ಯ ಇರುತ್ತದೆ, ಕಣ್ಣಿಗೆ ದೈವ ದರ್ಶನದ ಲಾಭ ಇದೆ. ಶಿವನನ್ನೇ ಶಿರಸ್ನಲ್ಲಿ ಧರಿಸಿಕೊಂಡು ಏನನ್ನು ಬೇಕಾದರೂ ಸಾಧಿಸಬಹುದು. ಸಿಂಹರಾಶಿ. ಸಿಂಹರಾಶಿಯವರಿಗೆ ವಾರ ಏಕಾದಶಕ್ಕೆ ಗುರು ಬರಲಿದ್ದಾನೆ. ಸಮುದ್ರ ಹುಟ್ಟುವುದಾಗಲಿ ಸಮುದ್ರದ ಕೊನೆಯಾಗಲಿ ಯಾರು ನೋಡಿಲ್ಲ. ಆ ತತ್ವದಲ್ಲಿ ಸಿಂಹರಾಶಿಯವರು ಗರ್ಜಿಸಿದ್ರೆ ದರ್ಪ, ದುಡ್ಡು ಸೇರಿದೆ ಎಂದು ಅರ್ಥವಾಗುತ್ತದೆ. ಸೂರ್ಯನ ಪ್ರಾರ್ಥನೆ ಇರಲಿ, ಗುರು ಪೂಜೆಯ ಫಲವನ್ನ ನಿಮಗೆ ನೀಡುತ್ತಾನೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸಿಟ್ಟು ಕತ್ತೆಯಾಗಿ, ಗರ್ವವು ಆನೆಯಾಗಿ, ಎರಡು ಸರೋವರಗಳ ಜಲ ಮನುಷ್ಯನ ದಾಹವನ್ನ ನೀಗಿಸದಿದ್ದರೆ ಏನು ಪ್ರಯೋಜನ ಎಂದು ದೈವವೇ ಹೇಳುತ್ತದೆ. ನಿಮಗೆ ಆರರ ಶನಿಯು ಬೇಕಾದುದೆಲ್ಲ ಕೊಟ್ಟಿರುತ್ತಾನೆ. ಈಗ ಸಪ್ತಮಕ್ಕೆ ಬಂದಿರುವುದರಿಂದ ಆರೋಗ್ಯವೇ ಪ್ರಧಾನವಾಗಲಿ. ಕೇವಲ ಹತ್ತು ದಿನಗಳು ಮಾತ್ರ ಗುರು ಇರೋದ್ರಿಂದ ನಿಮ್ಮ ಕಾರ್ಯಸಾಧನೆಗೆ ಸಂದರ್ಭಗಳು ಚೆನ್ನಾಗಿವೆ. ಮೃತ್ಯುಂಜಯನನ್ನ ಪ್ರಾರ್ಥಿಸಿಕೊಳ್ಳಿ. ಸರ್ವ ಪ್ರಶಮನಂ ಎಂಬ ವಾಕ್ಯದಿಂದ ಚಂಡಿ ಪಾರಾಯಣ ಮಾಡಿಸಿಕೊಳ್ಳಿ. ದುಃಖ ದುಮ್ಮಾನಗಳು ದೂರವಾಗಿ ಸ್ಥಿರವಾದ ಆರೋಗ್ಯ ಲಭಿಸುತ್ತದೆ. ತುಲಾರಾಶಿ. ಆಕಾಶಕ್ಕೆ ಏಣಿ ಬೇಕಿಲ್ಲ, ಭೂಮಿಯಲ್ಲಿ ನಡೆಯಲು ಕಾಲಿನಲ್ಲಿ ಶಕ್ತಿಯೊಂದಿದ್ರೆ ಆನೆಯ ಬಲ ಇದ್ದಂತೆ. ಯಾವುದಕ್ಕೂ ಭಯ ಬೇಡ. ಬುದ್ಧಿಬಲ, ಗ್ರಹಬಲ, ಯೋಗಬಲ, ಜ್ಞಾನಬಲ, ಇಚ್ಛಾಬಲ ಎಲ್ಲಾ ಬಲಗಳು ನಿಮ್ಮನ್ನು ಕೂಡಿವೆ. ವಾಲ್ಮೀಕಿ ಮಹರ್ಷಿಗಳ ಬಲಾಬಲ ಎಂಬ ಎರಡು ವಿಶೇಷವಾದ ಕಾಣಿಕೆಯನ್ನು ರಾಮನಿಗೆ ನೀಡಿ ಅತಿ ಹಸಿವು ಬಾಯಾರಿಕೆಗಳು ಆಗದಿರಲಿ ಎಂದು ಕೊಟ್ಟ ವರವನ್ನು ನಿಮಗೆ ದೇವರು ಕೊಟ್ಟಿದ್ದಾನೆ. ಸುಖಪಡಿ, ಉಪಕಾರಿಗಳಾಗಿ ಬದುಕಿರಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ವಾರ ಬೇಕಾದುದು ಸಮನ್ವಯ ಸೇರಿದ ಜ್ಞಾನ ವಿಜ್ಞಾನ ಶಕ್ತಿ, ದುಡ್ಡನ್ನು ತರಬಹುದಾದ ಸಮಯ, ಚಿಂತೆ ಇಲ್ಲ.
ನಿಮಗೆ ಸ್ವಶಕ್ತಿ, ಸಮೃದ್ಧಿ, ದೈವಶಕ್ತಿಯು ತುಂಬಿದರೆ ನಿಮ್ಮನ್ನು ದಾಟಿ ಕೊಡುವವರಿಗೆ ಕೊಟ್ಟು ಬಿಡುವವರಿಗೆ ಬಿಟ್ಟು ಸಂತೋಷದ ಕಾಲವನ್ನು ನೀವು ನೋಡಬಹುದು. ಧನುಸ್ ರಾಶಿ. ಧನುಸ್ ರಾಶಿಯವರಿಗೆ ದೈವ ಬಲ, ಧನ ಬಲ ಇದ್ದು ಗುರು ಶನಿಯು ಸಂಯುಕ್ತವಾಗಿ ಗಿರಿಮನೆಯಲ್ಲಿ ಇರೋದ್ರಿಂದ ಗುರುಬಲ ಶನಿ ಬಲ ಕೊಟ್ಟು ನಿಮ್ಮನ್ನು ಉತ್ತುಂಗದಲ್ಲಿ ಕೂರಿಸಲಿದ್ದಾರೆ. ನೀವು ನಿಮ್ಮ ಕೀರ್ತಿ ಪತಾಕೆಯನ್ನ ಗಾಳಿಪಟದಂತೆ ಆಕಾಶವನ್ನ ಮುಟ್ಟಿಸಿ ಬರಬಹುದು. ಸದಾ ದೈವ ಭಕ್ತರಾಗಿ ಬದುಕಿದ್ರೆ ಏನನ್ನ ಬೇಕಾದರೂ ಮಾಡಬಹುದು. ಮಕರ ರಾಶಿ. ಮಕರ ರಾಶಿಯವರು ಕನ್ನಡಿಯಲ್ಲಿ ನಮ್ಮ ಮುಖವನ್ನು ನೋಡಿಕೊಂಡಾಗ ಸುಂದರವೋ ಕುರೂಪವೋ ಎಂದು ಅರ್ಥ ಆಗುತ್ತದೆ. ಮುಖದಲ್ಲಿ ನಗು ಇರಲಿ, ಬೇಕಾದ್ದನ್ನ ಪಡೆದು ಅತ್ಯಂತ ಸುಖವನ್ನ ಪಡೆಯುವ ಕಾಲ ಇದು. ದೈವ ಬಲ ಇದೆ, ಬುದ್ಧಿಬಲ ಇದೆ. ದೈವ ಬಲವನ್ನ ಹೆಚ್ಚಿಸಿಕೊಳ್ಳೋದು ಮನುಷ್ಯನ ಸಂಕಲ್ಪದಲ್ಲಿದೆ. ಕುಂಭರಾಶಿ. ಕುಂಭರಾಶಿಯಲ್ಲಿ ಜನಿಸಿದವರಿಗೆ ಮುಖದಲ್ಲಿ ಕಬ್ಬಿಣ, ಉಷ್ಣತೆಯಲ್ಲಿ ಕಬ್ಬಿಣ, ನೀರಿನಲ್ಲಿ ಕಬ್ಬಿಣ ಇದ್ದಾಗ ತಾಪ ತಳೆಯುತ್ತದೆ. ಆದ್ದರಿಂದ ನಾವು ನಮ್ಮ ಪಾಪವನ್ನ ಕಳೆದುಕೊಂಡು ಸುಖವನ್ನ ಶಾಂತಿಯನ್ನ ಪಡೆಯುವ ಸಮಯ. ಹಾವೇರಿಯ ಶೇಷಾಚಲ ಮಹಾರಾಜರನ್ನ ಸಂದರ್ಶಿಸಿ ತೊಟ್ಟಿಲ ಸೇವೆ ಮಾಡಿ ಬನ್ನಿ. ಕೊನೆಯದಾಗಿ ಮೀನರಾಶಿ. ಈ ಮೀನರಾಶಿಯ ಹೆಣ್ಣು ಮಕ್ಕಳು ಪ್ರಭಾವಶಾಲಿಗಳು. ಹಣ್ಣುಗಳನ್ನ ಸೇವಿಸುತ್ತಾರೆ, ಹಣವನ್ನ ಸಂಪಾದಿಸುತ್ತಾರೆ. ಹೆಣ್ಣಿನ ದೃಷ್ಟಿ ಬಿದ್ದರೆ ರಾವಣನಂತವರೇ ಸಾವನ್ನು ಅಪ್ಪುತ್ತಾರೆ. ಆದ್ದರಿಂದ ಶನಿಯ ಸಂಚಾರದಲ್ಲಿ ವಿಷಾದವನ್ನ ಪಡದೆ ಸಂತೃಪ್ತರಾಗಿ ದೇವರನ್ನ ಪ್ರಾರ್ಥಿಸಿಕೊಳ್ಳಿ. ದೈವಶಕ್ತಿಯಿಂದ ನಿಮ್ಮನ್ನು ನೀವು ಕಾಪಾಡಿಕೊಂಡು ದುಃಖ ಸುಖವನ್ನಾಗಿ ಮಾಡಿಕೊಳ್ಳಬೇಕು. ಹೀಗಿವೆ ಈ ವಾರದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.